ಇದಾ ಇದ್ರಲ್ಲಿ ಏನು ಪ್ರಾಬ್ಲಮ್ ಇದೆ?
G ಆಮೇಲೆ ಜಿ ಆಮೇಲೆ ನೈನ್.
ಎರಡು ಉಲ್ಟಾ ಇದೆ ನೋಡಿ, ಜಿ ಮತ್ತೆ ಒಂಬತ್ತು ಕರೆಕ್ಟಾ? ಇದು ರಾಂಗ್. ಮತ್ತೆ
ಒಂಬತ್ತು ಜಿ, ಒಂಬತ್ತು ಜಿ.
ಕಂಡ್ಬಿಟ್ಟು ನೋಡು, ಇನ್ನ ಎರಡೇ ಮುಗ್ದಿಲ್ಲ, ಇನ್ನ ಇದೊಂದೇ ರಾಂಗ್ ಆಗಿರೋದು, ಇದರಲ್ಲಿ ಏನು ನೋಡಿಲ್ಲ ನಾವು, ಆಯ್ತಾ? ಇಲ್ಲಿ ಒಂಬತ್ತು ಮತ್ತೆ ಜಿ ರಾಂಗ್ ಇದೆ, ಇದು ತಪ್ಪು. ಜಿ ನೈನ್ ನೋಡಿ, ಜಿ ತಪ್ಪೈತೆ, ಇದು ಸರಿ ಇದೆ, ಇದು ಸರಿ ಇದೆ, ಇದು ಸರಿ ಇದೆ, ಇದು ಸರಿ ಇದೆ, ಇದು ಸರಿ ಐತೆ. ನಾಲ್ಕನೇ ಸರಿ ಅದೇ ಹೇಳೋದು, ಕಾನ್ಸಂಟ್ರೇಟ್ ಆಗಿ ನೋಡ್ಬೇಕು ಅಂತ. ಹಿಂಗೆ ಅರ್ಜೆಂಟ್ ಮಾಡಿದ್ರೆ ಒಂದು ಮಾರ್ಕ್ಸ್ ಬರಲ್ಲ. ಎಕ್ಸಾಮ್ ಆದ್ಮೇಲೆ ನೀವು ಆನ್ಸರ್ ಶೀಟ್ ಕೇಳಿದ್ರೆ ಕೊಡ್ತಾರ? ಟೈಮ್ ಆದ ತಕ್ಷಣ ಕಸ್ಕೊಂತಾರೆ, ಆಮೇಲೆ ನಿನ್ನ ಸರಿ ಮಾಡೋಕ್ಕೂ ಬರಲ್ಲ. ಇಲ್ಲಿ ಎಲ್ಲ ತರ ಇರಲ್ಲ, ಅಲ್ಲಿ ನಿಮಗೆ ಬೇರೆ ತರ ಶೀಟ್ ಕೊಡ್ತಾರೆ. ಈಗ ನಾಲ್ಕು ಇರುತ್ತೆ, ಎ ಬಿ ಸಿ ಡಿ ಅಂತ. ಅದನ್ನ ನೀನು ಹಿಂಗ್ ಮಾಡ್ಬೇಕು. ಇದನ್ನ ಓ ಎಂ ಆರ್ ಶೀಟ್ ಅಂತ ಕರೀತಾರೆ. ಹಿಂಗ್ ಮಾಡ್ಬಿಟ್ರೆ ಮುಗೀತು, ನೀನ್ ಇದನ್ನ ಏನು ಮಾಡಕ್ ಬರಲ್ಲ. ನೀನ್ ಹಿಂಗ್ ಮಾಡಿದ್ರೆ ಹೋಯ್ತು, ಇದು ಕೊಡೋದಿಲ್ಲ, ಮುಗೀತಲ್ಲಿಗೆ. ಇದು ಫುಲ್ ನೀನ್ ರೌಂಡ್ ಮಾಡ್ಬಿಟ್ಟಿದ್ದೆ ಬಿ ಅಂದ್ರೆ ಇದಕ್ಕೆ ಬಿ ಆನ್ಸರ್. ಹಾ, ವೈಟ್ನರ್ ಹಾಕು, ತಗೊಂಡೋಗಿ ವೈಟ್ ಪೇಂಟ್ ಆಗಿ ಹೊಡೆದ್ಬಿಡು, ಸರಿ ಹೋಗ್ಬಿಡ್ತದೆ. ಹೇಳ್ತಾರೆ ಭಾಷೆ ಅರ್ಥ ಆಗ್ತಾ ಇದೆಯಾ? ಒಂದಾದ್ಮೇಲೆ ಇನ್ನೊಂದು ಓವರ್ ರೈಟ್ ಮಾಡಿದ್ರೆ ತಗೊಳಲ್ಲ, ಹೌದಾ? ವ್ಯಾಲ್ಯೂಯೇಷನ್ ಮಾಡಿದ್ರೆ ಎಲ್ಲ ಕಣ್ ಕಾಣಿಸುತ್ತೆ, ಕಣ್ ಕಾಣಿಸಲ್ಲ ಅಂತಲ್ಲ. ನೀನ್ ವೈಟ್ನರ್ ಹಾಕಿದ್ರೆ ಗೊತ್ತಾಗಲ್ವಾ? ಒಂದ್ಸರಿ ಹಾಕಿ ನೋಡಿ, ಇವತ್ತು ವೈಟ್ನರ್ ಹಾಕಿ ನೋಡು, ಚೇಂಜ್ ಆಗಿ ಗೊತ್ತಾಗುತ್ತೆ. ಗೊತ್ತಾಗಲ್ವಾ? ಗೊತ್ತಾಯ್ತಾನೆ ವೈಟ್ನರ್ ಹಾಕಿದ್ರೆ? ಹಾಗೆ ಒಂದರಿಂದ ಇನ್ನೊಂದಕ್ಕೆ ನೀನು ಈಗ ನೀನು ಇದು ಮಾಡ್ಬಿಟ್ಟಿದ್ಯಾ, ನಿನಗೆ ಆಮೇಲೆ ಗೊತ್ತಾಗುತ್ತೆ ಇದು ಸರಿ ಅಂತ. ಹಿಂಗ್ ಮಾಡಿದ್ರೆ ಹೋಯ್ತು, ಮಾರ್ಕ್ಸೇ ಕೊಡಲ್ಲ, ಡೈರೆಕ್ಟ್ ಆಗಿ ಹಿಂಗ್ ಮಾಡ್ಬಿಡ್ತಾನೆ ರೆಡ್ಡಿಂಗಿಂದ. ಅದಕ್ಕೋಸ್ಕರ ಇದು ಬಹಳ ಸೂಕ್ಷ್ಮವಾಗಿ ಎಲ್ಲ ಯಾಕೆ ಫೇಲ್ ಆಗ್ತಾರೆ ಅಂದ್ರೆ ಅದಕ್ಕೆ ಟೈಮ್ ಇಲ್ಲ ಅಂತ ಅರ್ಜೆಂಟ್ ಅರ್ಜೆಂಟ್ ಆಗಿ ಏನೋ ಮಾಡಕ್ ಹೋಗ್ತಾರೆ ನೋಡಿ, ಹಿಂಗ್ ನೋಡಲ್ಲ. ಇದೆಲ್ಲ ಕರೆಕ್ಟ್ ಆಗಿದೆ, ಜಿ ಒಂದ್ ರಾಂಗ್ ಐತೆ, ಇಲ್ಲಿ ಎರಡಿದೆ, ಅಟ್ಲೀಸ್ಟ್ ಇದು ಒಂಬತ್ತು ಕಾಣಿಸುತ್ತೆ, ಇಲ್ಲಿ ಆರು ಕಾಣಿಸುತ್ತೆ, ಜಿ ಜಲ್ದಿ ಗೊತ್ತಾಗಲ್ಲ. ಇಲ್ಲಿ ಎಲ್ಲವೂ ಕರೆಕ್ಟ್ ಆಗಿದೆ, three nine K X G B. ಅರ್ಥ ಆಯ್ತಲ್ಲ? ಬರ್ಕೊಡ್ರಿ.